ನಾನು ನಮಸ್ಕಾರ ವೀಕ್ಷಕರೇ, ನಾನು ಮಾಲತೇಶ್ ಅರಸ್ ಮಾತಾಡ್ತಿರೋದು, ಬುಡಕಟ್ಟು ಸಂಶೋಧಕ. ಇವತ್ತು ವಿಶೇಷವಾಗಿ ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಸಂಗೇನಹಳ್ಳಿಗೆ ಬಂದಿದ್ದೇವೆ. ಸಂಗೇನಹಳ್ಳಿ ಅಂತ ಕೂಡ ನಮ್ಗೆ ನೆನಪಾಗುವಂಥದ್ದು ದೊಡ್ಡ ಮನೆ ಅಂತೇಳಿ. ಆ ದೊಡ್ಡ ಮನೆ ಪ್ರಾಂಗಣವನ್ನು ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಬಹಳ ಇಷ್ಟಪಡ್ತೇನೆ. ಆ ನಂತರವಾಗಿ ನಾನು ಆ ದೊಡ್ಡ ಮನೆಯ ಹಿರಿಯ ಜೀವ ಜುಂಜಪ್ಪ ಅವರ ಬಗ್ಗೆ ನಾವು ಚರ್ಚೆ ಮಾಡೋಣ ಬನ್ನಿ. ದೊಡ್ಡ ಮನೆ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಒಂಚೂರು. ಸೊ ನೋಡಿ, ಇದು ದೊಡ್ಡ ಮನೆ. ಇದು ದೊಡ್ಡ ಮನೆ ಅಂತೇಳಿ ನೋಡಿ, ಇದು ದೊಡ್ಡ ಮನೆ.
ಮನೆ ಗೇಟ್ ಮನೆ ಗೇಟ್
ದೊಡ್ಡ ಮನೆ ಅನ್ನೋದು ವಿಶೇಷವಾದಂಥ ಒಂದು ಪಾರಂಪರಿಕವಾದಂಥ ಶಕ್ತಿ ಇರುವಂಥದ್ದೊಂದು ಕೇಂದ್ರ. ಇದು ಈ ಭಾಗದ ವಿಶೇಷ. ಯಾಕೆಂದರೆ ನಾವು ಅದನ್ನು ದೊಡ್ಡ ಮನೆ ಅಂತಲೇ ಕರೆಸ್ಕೊಳ್ತೇವೆ. ನೋಡ್ಬೋದು, ಇಲ್ಲಿ ಬಡಗಿ ಅವರು ಒಬ್ಬರಿಲ್ಲಿ ಕೆತ್ತನೆ ಮಾಡಿದ್ದಾರೆ.
ಇಲ್ಲಪ್ಪ, ಮನೆ ಬಡಗಿ ಕಾಳಪ್ಪ ಅಂತ ಹೇಮಾವತಿ.
ಬಡಗಿ ಕಾಳಪ್ಪನವರು 1914ನೇ ಇಸ್ವಿಯಲ್ಲಿ ಇದನ್ನು ಕೆತ್ತನೆ ಮಾಡಿದ್ದಾರೆ. 1914ನೇ ಇಸ್ವಿಯಲ್ಲಿ ಇದನ್ನು ನಿರ್ಮಾಣ ಮಾಡಿರೋಂಥದ್ದು. ಅಂದರೆ ಇಲ್ಲಿಗೆ 1914 ಅಂತಂದರೆ 100 ವರ್ಷಗಳು ಕೂಡ ಕಳೆದೋಗಿದೆ. ಇದು ದೊಡ್ಡ ಮನೆ, ಅತ್ಯಂತ ಸೂಕ್ಷ್ಮವಾಗಿ ಅದ್ಭುತವಾದಂಥ ಕೆತ್ತನೆಯ ಮೂಲಕ ಕೆತ್ತಿರುವಂಥದ್ದು. ಇಲ್ಲಿ ಪ್ರಾಂಗಣದಲ್ಲಿ ವಿಶೇಷವಾಗಿ ನೋಡಬಹುದು ನೀವು, ಮುಂದ್ಗಡೆ ಇರುವಂಥ ದೀಪಸ್ತಂಭಗಳು, ಸ್ತಂಭಗಳು ಕೂಡ ಅದ್ಭುತವಾದಂಥ ಕೆತ್ತನೆ ಒಳಗೊಂಡಿದ್ದಾವೆ. ಅಷ್ಟೇ ಇಲ್ಲಿ ಈಗಲೂ ಕೂಡ ಗುಬ್ಬಚ್ಚಿಗಳು ಇಲ್ಲಿ ವಾಸ ಮಾಡುವಂಥದ್ದನ್ನು ನಾವು ಕಾಣಬಹುದು. ಇದು ದೊಡ್ಡ ಮನೆಯ ಮುಂಭಾಗದ ವ್ಯವಸ್ಥೆ. ಸೊ ಈ ರೀತಿ ಇದೆ ಒಂದು ಮನೆ. ಇದೇ ರೀತಿಯ ಮನೆಗಳನ್ನು ನಾವು ಇತ್ತೀಚೆಗೆ ಕಾಣೋದಕ್ಕೆ ಕಷ್ಟ ಆಗುತ್ತೆ ನೋಡಿ. ಗುಬ್ಬಚ್ಚಿಗಳು ಕೂಡ ಆವಾಗ ಮನೆಯ ಒಳಭಾಗದಲ್ಲಿ ವಾಸವಾಗಿದ್ದು ಅದಕ್ಕೆ ಈ ಸಾಕ್ಷಿ ಇಲ್ಲಿದೆ. ಸೊ ಆ ರೀತಿ ನೋಡ್ತಾ ದೊಡ್ಡ ಮನೆಯ ಒಂದು ವ್ಯವಸ್ಥೆ. ವಿಶೇಷವಾಗಿ ಇವರು ದೊಡ್ಡ ಮನೆ ಕುಟುಂಬದ ಮೊಮ್ಮಗನು ಕೂಡ ಹೌದು. ತಲೆಮಾರುಗಳಲ್ಲಿ ಅಲ್ಲಿ ನಿಂತಿದ್ದಾರಲ್ಲ ಅವ್ರು ಜುಂಜಪ್ಪನವರು. ಜುಂಜಪ್ಪನವರ ಸಹೋದರಿ ಗಂಗಮ್ಮ ಅಂತೇಳಿ, ಸ್ವಪ್ನರ್ ಗಂಗಮ್ಮ, ಸ್ವಪ್ನರ್ ಗಂಗಮ್ಮನವರ ಮೊಮ್ಮಗ ಇವರು ದಿಲೀಪ್ ಅಂತೇಳಿ.
ಗಂಗಮ್ಮ. ಸತ್ನಾರ್ ಗಂಗಮ್ಮ. ಮೊಮ್ಮಗ, ದೊಡ್ಡ ಮಗನ ಮಗ.
ಓಕೆ, ಒಳ್ಳೇದು. ಇದು ಇದು ನೋಡಿ, ಇದೆಲ್ಲ ಕೂಡ ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡ್ತಿದ್ದು ಅಂತ ಒಂದು ಪರಿಕರ. ಮನೆ ಆಲೆ ಈಗ ಆಲ್ರೆಡಿ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿ ಬರುವಂಥದ್ದು. ಇದರ ಒಂದು ಅದ್ಭುತ ಕೆತ್ತನೆ ನಮ್ಮನ್ನೆಲ್ಲರನ್ನೂ ಕೂಡ ಗಮನ ಸೆಳೆಯುತ್ತೆ. ಸಂಗೇನಹಳ್ಳಿ ಅಂತ ಕೂಡ ನಮಗೆ ದೊಡ್ಡ ಮನೆಗೆ ಬಂದರೆ ಒಂದು ದೊಡ್ಡ ದೊಡ್ಡ ಒಂದು ಸಂಭ್ರಮ ಇರ್ತಾ ಇತ್ತು. ಆ ದೊಡ್ಡ ಸಂಭ್ರಮ ಇವಾಗ ಕಳೆಗುಟ್ಟಿರೋಂಥದ್ದು. ಈ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ. ನಾವು ಹಿರಿಯ ಜೀವ ಶ್ರೀಯುತ ಜುಂಜಪ್ಪನವರಿದ್ದಾರೆ. ಜುಂಜಪ್ಪನವರೇ ಬನ್ನಿ, ಒಳಗಡೆ ಕೂತ್ಕೊಳ್ಳೋಣ, ಹಾಗೆ ಕರ್ಕೊಂಡು ಹೋಗ್ತೀವಿ. ದ್ವಾರಬಾಗಿಲು ಇದರ ಒಂದು ಕೆತ್ತನೆಗಳನ್ನು ನೋಡುವ ಎಷ್ಟು ಚೆನ್ನಾಗಿ ಗಿಣಿ ಆಕಾರದ ಕೆತ್ತನೆಗಳನ್ನು ಕೂಡ ಮಾಡಿದ್ದಾರೆ. ಅದ್ಭುತವಾದಂಥ ಡೋರ್ಗಳು ನೋಡೋದಕ್ಕೆ ಎಷ್ಟು ಅತ್ಯಂತ ಒಳ್ಳೆಯದು. ನಾನು ನಿಂತ್ಕೊಂಡು ಕೂಡ ನನಗೆ ಸಿಗ್ತಾ ಇಲ್ಲ ಅಷ್ಟು ಎತ್ತರದ ಒಂದು ದ್ವಾರ ಬಾಗಿಲು. ಇಂತಹ ದ್ವಾರ ಬಾಗಿಲುಗಳನ್ನು ನಾವು ನೋಡುವಂಥದ್ದು ನಮ್ಮ ಪುಣ್ಯ. ಹಾಗಾಗಿ ಈ ಬಗ್ಗೆ ಚರ್ಚೆ ಮಾಡೋಣ ಬನ್ನಿ ಒಂದು. ಓಕೆ, ನಮಸ್ಕಾರ ಜುಂಜಪ್ಪನವರು, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಿ. ತಮ್ಮ ಸಂಗೇನಹಳ್ಳಿ.
ಸಂಗೇನಹಳ್ಳಿ.
ನೀವು ಎಷ್ಟು ಜನ ಮಕ್ಕಳು?
ನನಗೆ ಮೂರು ಜನ.
ಮೂರು ಜನ.
ಗಂಡು ಮಕ್ಕಳು ಮೂರು ಜನ, ಒಬ್ಬ ಹೆಣ್ಮಗಳು.
ಓಕೆ ಓಕೆ. ನಿಮ್ಮದು ಸ್ವಂತ ದೇವರು ಯಾವುದು ನಿಮ್ಮದು?
ಕೆಂಚಲಿಂಗಪ್ಪ.
ಅದು ಯಾವ ಊರ್ಲಿದೆ?
ಹತ್ತಿ ಬಟ್ಟೆ.
ಹರ್ತಿಕೋಟೆಯಲ್ಲಿ 101 ದೇವಸ್ಥಾನಗಳನ್ನ ನಾವು ಕಾಣ್ತೇವೆ. 101 ದೇವಸ್ಥಾನಗಳಲ್ಲಿ ತಾವು ಕುರುಬ ಸಮುದಾಯದವರು.
ಹಾಂ.
ಓಕೆ, ಇವರು ಹಾಲುಮತ ಕುರುಬ ಸಮುದಾಯದ. ಕುರುಬ ಸಮುದಾಯ ಸಂಬಂಧಪಟ್ಟಂತ ರೇವಣಸಿದ್ದೇಶ್ವರ, ಬೀರಲಿಂಗೇಶ್ವರ, ಕೆಂಚಲಿಂಗೇಶ್ವರ, ವೀರಮಹಳೇಶ್ವರ, ಮತ್ತು ಮೈಲಾರಲಿಂಗೇಶ್ವರ, ಈ ರೀತಿ ಅನೇಕ ದೇವರನ್ನು ಕಾಣ್ತೇವೆ. ಕೆಂಚಲಿಂಗೇಶ್ವರ ದೇವರು ನಿಮ್ಮ ಮೂಲ ದೇವರಲ್ವಾ ಅದು?
ಮೂಲ ದೇವರು.
ಓಕೆ. ಅದು ಎಲ್ಲಿಂದ ಬಂತು ಕೆಂಚಲಿಂಗೇಶ್ವರ ಅಂತ?
ಪೆನ್ಗೊಂಡಿಯಿಂದ. ಪೆನ್ಗೊಂಡಿಂದ ಬಂತು.
ಯಾವ ತರ?
ಪೆನ್ಗೊಂಡಿಂದ ಬಂದು ಅದೇ ನಮ್ಮ ಸಾಬ್ರ ಥರ ಬಂದ್ಬಿಟ್ಟು ಇಲ್ಲಿ ನೆಲ್ಕೊಂಡ್ಬಿಟ್ಟ. ನಮ್ಮದು ಮೊದಲು ಒಡರಳ್ಳಿ, ಹಿಂದೆ ಒಡರಳ್ಳಿ ನಮ್ಮದು.
ಎಲ್ಲಿ ಬರುತ್ತೆ ಒಡರಳ್ಳಿ ಅಂದ್ರೆ?
ಒಡರಳ್ಳಿ ಒಂದು ಇಲ್ಲಿ ಸೂರ್ನಹಳ್ಳಿ, ಒಡರಳ್ಳಿ.
Okay okay.
Surnahalli, Odaralli. ಅಲ್ಲಿ ಒಡರಳ್ಳಿ ಕೆಂಚಜ್ಜ ಅಂತಲೇ ನಿಮ್ಮ ತಾತನ ಹೆಸರು.
ಒಡರಳ್ಳಿ ಕೆಂಚಜ್ಜ ಅಂತ ಇತ್ತು ತಾತನ ಹೆಸರು. ಓಕೆ. ಅಲ್ಲ, ಇದಕ್ಕೆ ಇವಾಗ ಪೆನ್ಗೊಂಡೆ, ಆಂಧ್ರ ಭಾಗದ ಪೆನ್ಗೊಂಡೆಯಿಂದ ಬಂತು.
ಆಂಧ್ರದಿಂದ ಬಂದಯಪ್ಪ.
ಆಮೇಲೆ ನೀವು ಸಾಬ್ರ ತರ ಅಂತಂದ್ರೆ ಭಾಷೆ ಏನಾರ ಮಾತಾಡೋದ? ಮುಸ್ಲಿಂ ಉರ್ದು ಭಾಷೆ?
ಕನ್ನಡ ಮಾತಾಡೋಯಪ್ಪ.
ಹೌದಾ?
ಸಾಬ ಹಿಂದಿ ಮಾತಾಡೋದು.
ಉರ್ದು.
ಒಂದು ಉರ್ದು ಮಾತಾಡೋದು.
ಉರ್ದು. ಯಾರು ಆ ಉರ್ದು ಭಾಷೆ ಮಾತಾಡ್ತಿದ್ರು?
ಉರ್ದು ಭಾಷೆ ಮಾತ್ರ ಅಯ್ಯಪ್ಪ ಮೈ ಬಂದಾಗ, ಗುಡಿ ತಕ್ಕ ಬಂದಾಗ ಸಾಬ್ರು ಬಂದು ಈ ಮಾತಾಡ ಅವ್ರು ಕೊಟ್ಟು ಮಾತಾಡೋದು.
ಓ, ಆ ಥರ.
ಆತ್ಮ ಆತ್ಮ ಕನ್ನಡ ಮಾತಾಡಿ ಇವೆಲ್ಲ ನಮ್ಮ ಕನ್ನಡ ಜನ ಕೇಳೋರು.
ಅಂದ್ರೆ ಅದನ್ನ ಭಾಷೆ, ಉರ್ದು ಭಾಷೆಯನ್ನ ಮಾತಾಡಿ ಅದನ್ನ ಅನುವಾದ ಮಾಡಿ. ಅಂದ್ರೆ ಕೆಂಚಲಿಂಗೇಶ್ವರ ದೇವರು ಮೂಲತಃ ಕನ್ನಡ ಭಾಷೆ ಮಾತಾಡ್ತಿರ್ಲಿಲ್ಲ ಅಂತ.
ಇಲ್ಲ.
ಉರ್ದು ಭಾಷೆ ಮಾತಾಡ್ತಿದ್ರು.
ಉರ್ದು ಉರ್ದು.
ಅಂದ್ರೆ ಅಲ್ಲಿ ಈಗ ಪೆನ್ಗೊಂಡೆಯಿಂದ ಯಾವಾಗ ಬಂತು, ಯಾವ ರೀತಿ ಬಂತು, ಯಾರು?
ಪೆನ್ಗೊಂಡೆಯಿಂದ ಭಾಳ ದಿವಸ ಆಯ್ತು. ಪೂರ್ವದಿಂದ ಬಂದ.
ಅಂದ್ರೆ ಅಂದ್ರೆ ನಿಮ್ಮ ತಲೆಮಾರು ಎಷ್ಟು?
ಭಾಳ.
ನಿಮ್ಮ ತಂದೆ ಹೆಸರೇನು?
ನಮ್ಮ ಚಿಟ್ಲಿಂಗಪ್ಪ.
ಶಿಟ್ಲಿಂಗಪ್ಪ. ಅವ್ರ ತಂದೆ ಹೆಸರು? ನಿಮ್ಮ ಅಜ್ಜ?
ಕೆಂಚಪ್ಪ.
ಕೆಂಚಪ್ಪ. ಅವ್ರ ಅಜ್ಜ ಅಲ್ಲಿಂದಲೂ ಕೂಡ ಇತ್ತು ಅದು?
ಇಲ್ಲ, ಅಷ್ಟು ನನಗೆ ಗೊತ್ತಿಲ್ಲ, ಗೊತ್ತಿಲ್ಲ, ಅಷ್ಟೇ ನನಗೆ ಗೊತ್ತು.
ಅಂದ್ರೆ ಪೆನ್ಗೊಂಡಿಂದ ಬಂದಂತ ದೇವರು ಕೆಂಚಲಿಂಗೇಶ್ವರ ಆಗಿ ಇಲ್ಲಿ ಹರ್ತಿಕೋಟೆಯಲ್ಲಿ ಇದೆ ಅಂತ ನೆಲೆಗೊಂಡಿರುವಂಥದ್ದು.
ನೆಲ್ಕೊಂಡಿದ್ದೆ. ಅಲ್ಲಿ ಬಂದು ನೆಲ್ಕೊಂಡಾಗ ಇವರೆಲ್ಲ ಅದಕ್ಕೆ ನಡ್ಕೊಂಡ್ರು ನಮ್ಮವರೆಲ್ಲ.
ಅಂದ್ರೆ ನಿಮ್ಮವರು ಅಂದ್ರೆ ಯಾರು ಅಂತ, ಯಾವ ಕುಲದವರು, ಯಾವ ಬೆಡಗಿನವರು?
ಎಲ್ಲ ಉಲಿಯಂ ಕುರುಬರು ಎಲ್ಲಿ ಆದ್ರೆ ಅವರೆಲ್ಲ.
Okay okay.
ಉಲಿಯಂ ಕುರುಬರು ಎಲ್ಲಿ ಆದ್ರೆ ಅವರೆಲ್ಲರೂ.
ಈಗ ಉಲೇನ್ ಕುರುಬರಿಗೆ ಉಲೇನ್ ಕುರುಬರು ಅಂತ ಯಾಕೆ ಪದ ಬಂತು ಅದು?
ಉಲಿಯಂ ಕುರುಬರು ಅಂದರೆ ಯಾಕೆ ಬಂತಂದರೆ ಬೇಟೆ ಹೋಗಿದ್ರಂತೆ.
ಬೇಟೆ.
ಬೇಟೆ ಬೇಟೆ ಬೇಟೆ, ಉಗಾದಿ ಹಬ್ಬದ ಬೇಟೆಗೆ ಹೋಗಿದ್ರು.
ಅಂದ್ರೆ ಕುರುಬ ಸಮುದಾಯ ಕ್ಷತ್ರಿಯರಲ್ವಾ, ಹಂಗಾಗಿ ಬೇಟೆ ಆಡಕ್ ಹೋಗಿದ್ದಾರೆ.
ಬೇಟೆ ಆಡಕ್ಕೆ ಹೋಗಿ ಇವರು ಎಲ್ಲ ಹೋಗ್ಯಾರ.
ಓಕೆ.
ಬಿಲ್ಲುಂ ಕುರುಬರು, ಎಬ್ಲಿ ಕುರುಬರು, ಉಲಿಯಂ ಕುರುಬರು ಎಲ್ಲ ಹೋಗ್ಯಾರ. ಆ ಹುಲಿ ಎತ್ತಲ್ಲ, ಈ ಎಬ್ಲಿ ಕುರುಬರು ಎಬ್ಬಿಸ್ಬಿಟ್ಟವ್ರೆ.
ಓಕೆ ಓಕೆ.
ಎಬ್ಬಿಸ್ಬಿಟ್ಟವ್ರೆ.
ಹುಲಿನ.
ಹುಲಿನ ಎಬ್ಬಿಸ್ಬಿಟ್ಟಾರೆ, ಹೊಡೆಯೋಕ್ಕಾಗಲ್ಲ ಅಂತ ಹೇಳಿ. ಆಮೇಲೆ ಬಿಲ್ಲುಂ ಕುರುಬರು ಹೊಡೆದವ್ರೆ.
ಹುಲಿನ.
ಹುಲಿನ.
ಓಕೆ.
ಬಿಲ್ಲುಂ ಕುರುಬರು ಹೊಡೆದಾಗ ಅವಾಗ ಅವ್ರ ಹೆಸರು, ಅವ್ರ ಬಿಲ್ಲುಂ ಕುರುಬರು ಅಂತ ಹೆಸರು ಇಕ್ಕರು, ಬಿಲ್ಲುಂ ಕುರುಬರು ಅಂತ. ಇವ್ರು ಎಬ್ಲಿ ಕುರುಬರು ಯಾರು ಇದಾರು ಶಿಡ್ಲ ಕೊಡ್ತಾರೆ.
ಎಬ್ಬಿಸ್ತಾರೆ.
ಓಕೆ. ನೀವೇನ್ ಮಾಡಿದ್ರಿ ಅವಾಗ?
ಉಲಂ ಕುರುಬರು, ಉಲಂ ಕುರುಬರು ಅಂತ ಕರೆದ್ರು.
ಅಲ್ಲ, ಈಗ ಹೆಬ್ಲಿ ಕುರುಬರು ಹುಲಿ ಎಬ್ಬರಿಸಿದ್ರು, ಬಿಲ್ಲಂ ಕುರುಬರು ಬೇಟೆ ಆಡಿದ್ರು, ನೀವೇನ್ ಮಾಡಿದ್ರಿ ಅಂತ?
ನಾವು ಹೊತ್ಕೊಂಬಂದ್ವಿ.
ಓ, ಅಂದ್ರೆ ಹುಲಿಯನ್ನು ಹೊತ್ಕೊಂಬಂದ್ರಿ ನೀವು?
ಹೊತ್ಕೊಂಬಂದ್ವಿ. ನಮ್ದೆಲ್ಲ ಅದು ಹೆಬ್ಲಿ ಕುರುಬರು ಹೇಳ್ಯಾರ, ನಾವು ಹೆಬ್ಲಿ ನೀವು ಬಿಲ್ಲಂ ಕುರುಬರು ನೀವು ಒಂದು ಕೆಲಸ ಮಾಡಿರಿ, ನೀವು ಬಿಲ್ಲಂ ಕುರುಬರು, ನಾವು ಹೆಬ್ಲಿ ಕುರುಬರು, ಬಿಲ್ಲಂ ಕುರುಬರು ಮೂರು ಶಾಶ್ವತ.
ಅಂದ್ರೆ ನೀವು ಏನ್ ಸಹೋದರ ಆಗ್ತೀರಾ, ಅಣ್ಣ ತಮ್ಮಗಳಾಗ್ತೀರಾ ನೀವು?
ಇಲ್ಲ, ಬಿಲ್ಲಂ ಕುರುಬರು ನಾವು ನೆಂಟರಾಗ್ತೀವಿ, ಆ ಹೆಬ್ಲಿ ಕುರುಬರು ಅಣ್ಣ ತಮ್ಮ.
ಬಿಲ್ಲಂ ಕುರುಬರು ಓಕೆ, ಅದು ಒಂದು ಒಂದು ವ್ಯವಸ್ಥೆ. ಓಕೆ, ಕೆಂಚಲಿಂಗೇಶ್ವರ ದೇವರು ಯಾರ್ಯಾರು ಪೂಜೆ ಮಾಡ್ತಿದಾರೆ? ಅದನ್ನ ಎಲ್ಲಿಂದ ಆರಂಭ ಆಯ್ತು ಪೂಜೆ?
ಕೆಂಚಲಿಂಗೇಶ್ವರ ಕುರುಬರೇ ಮಾಡಿದ್ರು.
ಅಲ್ಲ, ಯಾರು ಅರ್ಚಕರು ಯಾರು ಅಂತ ಮೂಲ ಅರ್ಚಕರು ಯಾರು?
ಅರ್ಚಕರ ಅದೇ ಚಳಿಕೆರಪ್ಪ.
ಚಳಿಕೆರಪ್ಪನವರು. ಅವ್ರ ತಂದೆ ಹೆಸರೇನು?
ಅವ್ರ ತಂದೆ ಹೆಸರು ಕೆಂಚಲಿಂಗಪ್ಪ ಅಂತ. ಇಲ್ಲೇ ಮಣ್ಣಾಗ್ಯಾರಲ್ಲ,
ಇಲ್ಲೇ ಇದೆ ಅವ್ರದ್ದು
ತೋಟದಾಗೆ ಆಗಿಲ್ಲ ಗುಡ್ಡೆ ಅಂತ ಐತಲ್ಲ
ಕೆಂಚಲಿಂಗಪ್ಪ
ಇಲ್ಲಿ ಸಂಗೇನಹಳ್ಳಿಯ ವೇದಾವತಿ ನದಿ ಪಕ್ಕದ ಬರುತ್ತಲ್ಲ
ಅದೇ ಅಲ್ಲೇ ಹೊಲ್ದಾಗ ಕಟ್ಟೈತಲ್ಲ.
ಅಂದ್ರೆ ಕೆಂಚಲಿಂಗಪ್ಪನವ್ರು ಹಿಂದೆ ಯಾರಿದ್ರು? ಅವ್ರ ತಂದೆ
ಹಿಂದೆ ಹಿಂದೆ ಅದು ನನಗೆ ಗೊತ್ತಿಲ್ಲ.
ಅಂದ್ರೆ ಇವಾಗ ಸಂಗೇನಹಳ್ಳಿಯಲ್ಲಿ ಸಮಾಧಿ ಆಗಿರುವಂತ ಕೆಂಚಲಿಂಗಪ್ಪ ಅವರ ಮಗ ಇಲ್ಲಿ ಬಂದಿದಾರ.
ಕೆಂಚಲಿಂಗಪ್ಪ ಬಂದವನು ಇಲ್ಲಿಗೆ. ಬಂದ್ಮೇಲೆ ಇಲ್ಲೇ ತೀರೋಗ್ಯಾನೆ, ಇಲ್ಲೇ ನಮ್ಮದಾಗ ಸಮಾಧಿ ಮಾಡೋದು.
ಅಂದ್ರೆ ನಿಮ್ ಜಮೀನು ಸಮಾಧಿ ಮಾಡಿದ್ರು?
ನಮ್ಮ ಜಮೀನಾಗ ಸಮಾಧಿ ಮಾಡಿ ಇವರು ಅದನ್ನ ಇಂಪ್ರೂವ್ ಮಾಡೋರು ನಮ್ಮ ಕೇಶು ಅವರೆಲ್ಲ.
ಇಂಪ್ರೂವ್ ಮಾಡಿದ್ರು. ಅಲ್ಲ, ನನಗೆ ಕೆಂಚಲಿಂಗೇಶ್ವರ ಸ್ವಾಮಿಯ ವಿಶೇಷತೆ ಏನು ಅಂತ, ಪೆನ್ಗೊಂಡಿಂದ ಬಂದ್ಬಿಡುತ್ತೆ, ಹೆಂಗ್ ಬಂತು, ಯಾಕೆ ಬಂತು ಇಲ್ಲಿ ಹರ್ತಿಕೋಟೆಗೆ ಯಾಕೆ ಬಂತು?
ಅದು ನನಗೆ ಅರ್ಥ ನನಗೆ ಗೊತ್ತಿಲ್ಲ, ಆ ಥರ ಅಷ್ಟೆಲ್ಲ ನನಗೆ ಗೊತ್ತಿಲ್ಲ.
ಓಕೆ, ದೇವಸ್ಥಾನ ಜೀರ್ಣೋದ್ಧಾರ ಹೆಂಗ್ ನಡೀತಿದೆ ಇವಾಗ? ಹರ್ತಿಕೋಟೆ ದೇವಸ್ಥಾನದ ಅಭಿವೃದ್ಧಿ ಕಾರ್ಯ ಯಾವ ರೀತಿ ನಡೀತಿದೆ? ಚಿಕ್ಕ ಗುಡಿ ಇದೆ, ದೊಡ್ಡದಾಗಿ ಮಾಡಿದ್ದಾರೆ ಹೆಂಗೆ?
ಯಾಕೆ ಮಾಡ್ರೆ ಮಾಡ್ತೀವಿ ಮಾಡ್ತೀವಿ ಅಂತ ಮೊನ್ನೆ ಮಿತ್ನಕ್ಕೆ 5,000 ರೂಪಾಯಿ ಹಾಕ್ಯವ್ರೆ.
ಅಂದ್ರೆ ಅಭಿವೃದ್ಧಿ ಕೆಲಸಗಳಿಗೆ ಸಂಗ್ರಹ ಮಾಡ್ತಿದ್ದಾರೆ. ಅಂದ್ರೆ ಇವಾಗ ಹಳೆ ದೇವಸ್ಥಾನ ಹೊಸ ದೇವಸ್ಥಾನ ಚೆನ್ನಾಗಿ ಕಟ್ಟಿದ್ದಾರೆ ಇವಾಗ ದೇವಸ್ಥಾನ.
ಆಗೈತೆ ತಲೆ ಮಟ್ಟಕ್ಕೆ ಮುಚ್ಚೋದು.
ಒಳ್ಳೇದು ಒಳ್ಳೇದು. ಆಮೇಲೆ ಇನ್ನೊಂದು ಇಲ್ಲಿ ಹೇಳಿದ್ರು, ಯಾವ್ದು ವೀರ್ಬುಡ್ರಮ್ಮ ಅಂತ, ಈರ್ಬುಡ್ರಮ್ಮ, ಯಾರು ಈರ್ಬುಡ್ರಮ್ಮ?
ಈರ್ಬುಡ್ರಮ್ಮ ಅಂದ್ರೆ ಅವರು ಈರ್ಬುಡ್ರಮ್ಮ ಅಂದ್ರೆ ನಮ್ಮ ಕೆತ್ನಿಗಪ್ಪ ಸಂಬಂಧ ಆಯಮ್ಮ. ಕೆತ್ನಿಗಪ್ಪ ದೇವ್ರಿಗೆ ಸಂಬಂಧ ಆಯಮ್ಮ. ಇವರೆಲ್ಲ ಪೂಜೆ ಅಲ್ಲಿ ಈರ್ಬಿಡ ಮುಡ್ತಾ ಮಣ್ಣು ಮಣ್ಣು ಮಾಡೋದು ಅವ್ನಲ್ಲಿ ಹಾಕಿ ಮೂಳೆ.
ಅಲ್ಲ, ಈಗ ಯಾರು ಈರ್ಬುಡ್ರಮ್ಮ ಅಂದ್ರೆ ಯಾರು?
ಈರ್ಬುಡ್ರಮ್ಮ ಅಂದ್ರೆ ಅದು ನನಗೆ ಅಷ್ಟು ಅಷ್ಟು ಗೊತ್ತಾಗಲ್ಲ.
ನಿಮ್ ಗಮನಕ್ಕೆ ಇಲ್ಲ, ಸೊ ಆಯಮ್ಮನ ಕೆಲವರು ನಮ್ಮ ಬೆಡಗಿನ ಸಹೋದರಿ ಅಂತ ಕರೀತಾರೆ, ನಮ್ಮ ಬೆಡಗಿನ ಹೆಣ್ಮಗಳು ಅಂತ ಕರೀತಾರೆ.
ಹೆಣ್ಮಗಳು ಹೆಣ್ಮಗಳು ಅಂತ ಕರೀತಾರೆ, ಹೆಣ್ಮಗಳು ಅಂತ ಕರೀತಾರೆ.
ಓಕೆ, ಅಯ್ಯಮ್ಮಂದಿರ ಇತಿಹಾಸ ಇಲ್ವಾ? ಈರ್ಬಿಟ್ರೆ ಹೆಂಗ್ ಸ್ಥಾಪನೆ ಆಯ್ತು, ಯಾಕೆ ಬಂದ್ಲು, ಏನ್ ಮಾಡಿದ್ಲು, ಅಯ್ಯಮ್ಮನ ಪರಂಪರೆ ಇತಿಹಾಸ ಆ ಥರದ್ದು ಏನಾದ್ರು ನೆನಪು ಅಂತದ್ದು?
ಅದೆಲ್ಲ ನನಗೆ ಅರ್ಥ ಇಲ್ಲ, ನನಗೆ ಗಮನಕ್ಕಿಲ್ಲ.
ನಿಮ್ ಗಮನಕ್ಕೆ ಇಲ್ವೇ ಇಲ್ಲ? ಈಗ ನಿಮ್ಗೆ ಎಷ್ಟು ವಯಸ್ಸು?
ನನಗೆ ಇವಾಗ
ಒಂದ್ 85 ಆಗಿದೆಯಾ?
ಒಂದು 80 ವರ್ಷ ಆಗಿದೆ.
80 ವರ್ಷ ಆಗಿದೆ. ಅಲ್ಲಿ ನಿಮಗೆ 80 ವರ್ಷ ಆದ್ರೂ ಕೂಡ ನಿಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ ಅಂದ್ರೆ ನೀವು ಮುಂದಿನ ಪೀಳಿಗೆಗೆ ಮತ್ತೆ ಅವ್ರಿಗೆ ಏನ್ ಮಾಹಿತಿ ಕೊಟ್ರಿ ನೀವು? ಈರ್ಬುಡ್ರಮ್ಮ ಯಾರು, ಕೆಂಚಲಿಂಗೇಶ್ವರ ಯಾರು, ಕೆಂಚಲಿಂಗೇಶ್ವರ ಯಾಕೆ ಬಂದ?
ಎಲ್ಲ ನಮ್ಮ ತಾತರು, ನಮ್ಮ ನಮ್ಮ ಹಿರಿಯ ಕುಟುಂಬಕ್ಕೆ ಗೊತ್ತು ಅವೆಲ್ಲ. ನಾವು ಈಗ ನಮಗೆ ಅಷ್ಟೆಲ್ಲ ಅರ್ಥವಾಗಲ್ಲ, ಅವರಿಗೆಲ್ಲ ಗೊತ್ತು, ಚೆನ್ನಾಗಿ ಗೊತ್ತು ಅವ್ರು.
ವಿಶೇಷವಾಗಿ ಕೆಂಚಲಿಂಗೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಮೈಲಾರಲಿಂಗೇಶ್ವರ ದೇವಸ್ಥಾನ ದೋಣಿ ಸೇವೆ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಲ್ಲಿ? ಏನ್ ಸಂಬಂಧ ಮೈಲಾರಲಿಂಗೇಶ್ವರನಿಗೂ ಕೆಂಚಲಿಂಗೇಶ್ವರನಿಗೂ ಸಂಬಂಧ ಏನಾದ್ರು ನಿಮ್ಗೆ ಮಾಹಿತಿ ಇದೆಯಾ?
ದೋಣಿ ಸೇವೆ ಮಾಡ್ತಾರೆ ಅಂದರೆ ಗೊರಪ್ಪರು ಅವರು ಸ್ವಾಮಿ ಹೇಳ್ದ ನನಗೆ ವರ್ಷ ಹಣ್ಣು ಹಾಕ್ಬೇಕಂತ, ನೀವು ಬಂದು ಇದಾರು ಮಾಡ್ಬೇಕು ಅಂತ ಗೊರಪ್ಪರು ಬಂದು ಸೇವೆ ಮಾಡ್ತಾರೆ.
ಗೊರಪ್ಪರದು. ಅಲ್ಲಿ ದೇವ್ರ ಸೇವೆ ಮಾಡ್ತಾರೆ.
ಇಷ್ಟು ಮಾತ್ರ ಗೊತ್ತು ಕಣಪ್ಪ.
ಓಕೆ, ಒಳ್ಳೇದು. ಒಂದು ಹಿರಿಯರಾದಂಥ ಜುಂಜಪ್ಪನವರು ಒಂದು ಒಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಧನ್ಯವಾದಗಳು ಸರ್. ಸೊ ನಾನು ನಿಮ್ಮ ಮನೆ ಸ್ವಲ್ಪ ತೋರಿಸ್ಬೋದಲ್ಲ, ನೋಡ್ಕೊಂಬರ್ತೇನೆ ಮತ್ತೊಂದು ರೌಂಡ್.
ನೋಡಿ.
ಬನ್ನಿ ಸರ್. ಇದು ದೊಡ್ಡ ಮನೆಯ ವಿಶೇಷವಾದಂಥ ಚರಿತ್ರೆ ಇರುವಂಥದ್ದು.
ನೋಡ್ಕೊಂಬರ್ರಿ. ಈ ಮಾಳಿಗೆ ಬೇಕಾದ್ರೆ ನೋಡಿ.
ಈಗ ಆಲ್ರೆಡಿ ಆ ಮನೆಯ ಇದಾಗಿರೋದ್ರಿಂದ ಈ ಥರ ಇದೆ.
ಆ ಕಡೆ ಇವಾಗ ಇದನ್ನೆಲ್ಲ ಕೇಳಿಸ್ತಾನೆ.
ಸೊ ಇದು ನೋಡಿ, ಇದು ಮುಂಭಾಗಿಲ್ಲ, ಇದು ಇರೋದು ಹಾಳಾಗಿದೆ. ಸ್ವಲ್ಪ ಹಾಗೆ ಮುಂದೆ ಬಂದರೆ
ಸಿಟ್ಟಪ್ಪ ಇದನ್ನೆಲ್ಲ ಮಾಡಿಸ್ತಾನೆ.
ಸೊ ಇದು ಬಂದರೆ ಇಲ್ಲಿ ಕೂಡ ಇದು ನೋಡಿ ಉಡೆಯವು. ಇದು ದವಸ ಧಾನ್ಯಗಳನ್ನ ಯಜಮಾನ್ರೆ ಏನಿದು?
ವಾಡೆ ವಾಡೆ ಅದೇ ಕಾಳು ಕಾಳು ಇಕ್ಕಿದ್ದು ಹಸಿಂದಿ.
ವಾಡೆ. ಓಕೆ, ಇದು ವಾಡೆವು ಕಾಳು ಕಡ್ಡಿಗಳಿರ್ತಿದ್ದಂಥದ್ದು. ಇದು ಹಳೆಯ ಕಾಲದ ಟ್ರೆಜರಿ ನೋಡ್ಬೋದು ನೀವು.
ಯಾಕೆ ಸಾಮಾನುಗಳು
ಇದರಲ್ಲೆಲ್ಲ ಸಾಮಾನು ಸಾರಂಜಾಮ ಹಾಕಿದ್ದಾರೆ. ಹಿಂದಿದ್ರಲ್ಲೆಲ್ಲ ಅವರು ಬೇರೆ ಬೇರೆ ವಸ್ತುಗಳನ್ನು ಇಟ್ಕೊಂತಿದ್ರು.
ಸಾಮಾನುಗಳು
ಸೊ ಈ ಥರದ್ದು. ಇದು ಅಜ್ಜನ ಹಳೆ ಕುರ್ಚಿ, ಒಳ್ಳೇದು. ಇದು ಏನೋ ಇದು ಮಾಡ್ತಾರಲ್ಲ ಅದು ಖಾರ ರುಬ್ಬುವಂಥದ್ದು. ಇದು ಬೆಳಕಿಗೆ ಮಾಡಿದಂತೆ ಕಿಂಡಿ. ಇದಕ್ಕೇನಂತಾರೆ ಯಜಮಾನ್ರೆ?
ಕಿಂಡಿ.
ಇದಕ್ಕೇನಂತಾರೆ ಬೆಳಕಿಗೆ?
ಏನು
ಇದು ಬೆಳಕಿಗೆ ಇತ್ತಲ್ಲ, ಬೆಳಕು ಬಿಡ್ತಿರಲ್ಲ, ಆ ಬೆಳಕು ಬೆಳಕು ಅದಕ್ಕೆ ಅಂತ ಬೆಳಕು ಬಿಡೋದಕ್ಕೆ ಬೆಳಕು ಬೆಳಕು ಬರ್ತದೆ ಅದಕ್ಕೆ.
ಕೇಳಿಸಲ್ಲ. ಬೆಳಕು.
ಸೊ ಇದು ಬೆಳಕಿಗೋಸ್ಕರ ಮಾಡ್ತಿರೋಂಥದ್ದು ಇದು.
ಅದೇ ಹೌದು ಅಷ್ಟೇ.
ಅದನ್ನು ಮುಚ್ಚಿದ್ದಾರೆ ಇವಾಗ. ನಂತರ ಇದು ಬಾದಾಳು, ಬಾದಾಳು, ವೆರಿ ಗುಡ್, ಬಾದಾಳ ಅಂತ ಕರೀತಾರೆ ನೋಡಿ.
ಬಾದಾಳ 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 ಮೊದ್ಲಿಂದು ಮೊದ್ಲಿಂದ ಅದು.
ಇದೆಲ್ಲ ಹಳೆಯ ಪರಿಕರಗಳು, ನೂರಾರು ವರ್ಷಗಳ ಕೂಡ ಹಾಗೆ ಇರುತ್ತದ್ದು. ಇಲ್ಲಿ ಸ್ವಲ್ಪ ಅಲ್ಲೇನೆ ಅಣಬೆಗಳೆಲ್ಲ ಕೂಡ ಚಿಗುರಿದಾವೆ ಇರಲಿ. ಇದು ಒಂದು ಹಳೆಯ ಮನೆ ಬಾಗಿಲದು, ಒಳಾಂಗಣ ಪ್ರಾಂಗಣ ಇರುವಂಥದ್ದು. ಇದನ್ನು ಸಹೋದರರು ಭಾಗ ಆಗಿರುವ ನೆಲೆಗಳಲ್ಲಿ ಅದನ್ನ ಮುಚ್ಚಿದ್ದಾರೆ. ಇನ್ನೊಂದು ವಿಶೇಷವಾಗಿ ಇದು ದೀಪ ಹಚ್ಚುವಂತ ಸ್ಥಳ. ಇದು ಹಿಂದಿನ ಕಾಲದಲ್ಲಿ ದೀಪದ ಹಚ್ಚಿ ಅಲ್ಲಿ ಪೂಜೆ ಮಾಡ್ತಿದ್ದಂಥದ್ದು. ಇದು ಇವ್ರದ್ದು ದೇವ್ರ ಮನೆ ಓವರ್ ಆಲ್ ನೀವು ನೋಡ್ಬೋದು. ಇವಾಗ ದೇವ್ರ ಮನೆನ ಇಷ್ಟು ಸೈಜಿಗೆ ಮಾಡಬೇಕು ಅಂತೇಳಿ ದೇವರ ಮನೆಗಳನ್ನ ಮಾಡುವಂಥದ್ದಿದೆ.
ಅದು ನಿಮ್ಮ ಅಮ್ಮ ಅವರೆಲ್ಲ
ಇದು ದೇವ್ರ ಮನೆ.
ಫೋಟೋದ ಮೇಲೆ.
ಸೊ ಇನ್ನು ಇಲ್ಲಿ ಮುಂದೆ ಬಂದರೆ ಹಳೆಯ ಕಾಲದ ಮದುವೆ ಮಾಡಿರುವಂಥ ಫೋಟೋಗಳು, ಅವರ ಮಕ್ಕಳು ಮನೆಗಳದು ಫೋಟೋಗಳೆಲ್ಲ ಹಾಳಾಗೋಗಿದೆ.
ಮದುವೆ ಮದುವೆ ಕೇಶವ ಮದುವೆ ಅದು.
ಇಲ್ಲಿ ಗೆಳೆಯರು ಅವರು ಇವರೆಲ್ಲರೂ ಇದ್ದಾರೆ.
ನಿಮ್ಮ ಅಮ್ಮನೇ ಇಬ್ಬರು ಅಡಿಗೆ ಹೋಗ್ತಾನೆ, ಇಬ್ಬರನ್ನ ಅಡಿಗೆ.
ಹಳೆಯ ಫೋಟೋಗಳನ್ನು ಕೂಡ ಪರಿಕರಗಳನ್ನು ಮಾಡಿರುವಂಥದ್ದು ಇಲ್ಲೆಲ್ಲ ಇದ್ದಾರೆ. ಇಲ್ಲೆಲ್ಲ ನಿಂತಿರುವಂಥವ್ರು ಮಹಿಳೆಯರು ಅವರೆಲ್ಲ ಇದ್ದಾರೆ.
ಅಮ್ಮ ಇಬ್ಬರನ್ನ ಅಡಿಗೆ ಹೋಗ್ತಾನೆ.
Okay, very nice. ಇದು ಹಳೆ ಕಾಲದ ದೇವರ ವಿಗ್ರಹ. ಇದು ಆಲ್ರೆಡಿ ಇದು ಏನೋ ಏನಂತಾರಲ್ಲ, ಮಣ್ಣು ಹಿಡಿದಿದೆ, ಗೆದ್ಲು ಹಿಡಿದಿದೆ ಹಳೆ ಮನೆ ಆಗಿರೋದ್ರಿಂದ.
ಕೇಶವ ಮದುವೆ ಅಯ್ಯಮ್ಮ. ಮಣ್ಣು
ಓಕೆ, ಇದು ನೋಡಿ, ಇದು ವಿಶೇಷವಾಗಿ ಕೊಳಗ, ಹಳೆ ಕಾಲದ ಕಂಚಿನ ಕೊಳಗಳು, ದೊಡ್ಡ ದೊಡ್ಡ ಕೊಳಗಳು. ಈ ಥರದ್ದು ಸಿಗೋದು ತುಂಬಾ ಕಷ್ಟ.
ಕುಂತ್ಕೊಳಗ ಕುಂತ್ಕೊಳಗ ಸಂಗಪ್ಪ.
ಇದು ತುಂಬಾ ವಿಶೇಷ.
ಊರವು ಇವು.
ಇದು ಇದು ಇತ್ತೀಚಿನ ಬೇರು.
ಅನ್ನ ಮಾಡೋ.
ಇದು ಹಳೆಯ ಕೊಳಗ, ಹಳೆಯದು ಮತ್ತು ಹೊಸದು ಎರಡು ಕೂಡ ಸಮ್ಮಿಶ್ರ ಆಗಿರುವಂಥದ್ದು.
ಇವ ಅವು ಕುಂತ್ಕೊಳಗ.
ಓವರಾಲ್ ನಮಗೆ ಒಂದು ಕಡೆ ನೋಡ್ತಾ ಹೋದ್ರೆ ಬಹಳ ಖುಷಿ ಅನ್ಸುತ್ತೆ ಮತ್ತು ಒಂದ್ ಕಡೆ ಈ ಥರದ್ದೊಂದು ಕಟ್ಟಡಗಳ ಕಣ್ಮರೆ ಆಗ್ತಿರೋದು ನಮಗೆ ಬಹಳ ಬೇಸರ ಅನ್ಸುತ್ತೆ. ಅದೇನಾಗ್ಲಿ, ಈ ರೀತಿಯ ಒಂದು ವಿಶೇಷ ವಿಷಯಗಳನ್ನು ಹೊತ್ತುಕೊಂಡು ನಾನು ನಿಮ್ಮೊಟ್ಟಿಗೆ ಬರ್ತಿರ್ತೇನೆ. ನಮಸ್ಕಾರ.